ಅದ್ದೂರಿಯಾಗಿ ನೆರವೇರಿದ ಬಾಗಲಕೋಟೆ ಜಿಲ್ಲಾ ಚನ್ನದಾಸರ ಸಮಾವೇಶ. ನಾಡಿನ ವಿವಿಧೆಡೆಯಿಂದ ಬಂದ ಚನ್ನದಾಸರ ಸಮುದಾಯದ ಒಗ್ಗಟ್ಟನ್ನು ನೋಡಿ ಹರ್ಷ ವ್ಯಕ್ತಪಡಿಸಿದ ಜನಪ್ರತಿನಿಧಿಗಳು. ದಿನಾಂಕ 17 ಡಿಸೆಂಬರ್ 2023ರಂದು ಮುಧೋಳ ಲಕ್ಕಂ ಶಾಲೆಯ ಹತ್ತಿರ ಪೊಲೀಸ್ ಸಮುದಾಯ ಭವನದಲ್ಲಿ ಬಾಗಲಕೋಟೆ ಜಿಲ್ಲಾ ಚನ್ನದಾಸರ ಸಮಾವೇಶ ಅಖಿಲ ಕರ್ನಾಟಕ ಚನ್ನದಾಸರ ಮಹಾಸಭಾ ಬೆಂಗಳೂರು, ಬಾಗಲಕೋಟೆ ಜಿಲ್ಲಾ ಚನ್ನದಾಸರ ಕ್ಷೇಮಾಭಿವೃದ್ಧಿ ಸಂಘ ಬಾಗಲಕೋಟೆ, ಮುಧೋಳ ತಾಲೂಕಾ ಚನ್ನದಾಸರ ಸಮಾಜ ಸೇವಾ ಸಂಘ ಮುಧೋಳ್, ಮುಧೋಳ್ ತಾಲೂಕಾ ಚನ್ನದಾಸರ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ಮುಧೋಳ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಚನ್ನದಾಸರ ಜಿಲ್ಲಾ ಸಮಾವೇಶ ಬಹು ಯಶಸ್ವಿಯಾಗಿ ನೆರವೇರಿತು. ಚನ್ನದಾಸರ ಸಮುದಾಯ ಚಿಕ್ಕ ಸಮುದಾಯವಾಗಿದ್ದರೂ ಇತ್ತೀಚೆಗೆ ಅದು ತನ್ನ ವ್ಯಾಪ್ತಿಯನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಸಮರ್ಥವಾಗಿದೆ. ಈ ಚನ್ನದಾಸರು ಹಿಂದುಳಿದ ಸಮುದಾಯಕ್ಕೆ ಸೇರಿದವರಾಗಿದ್ದರೂ ಇಂದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ಸ್ಥಾನಮಾನಗಳನ್ನು ಪಡೆಯುವಲ್ಲಿ ಸಮರ್ಥರಾಗಿದ್ದಾರೆ ಎಂಬುದನ್ನು ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಮಾಡುವ ಮೂಲಕ ಬಾಗಲಕೋಟೆ ಜಿಲ್ಲಾ ಚನ್ನದಾಸರ ಸಮಾವೇಶ ಸಾಬೀತುಪಡಿಸಿತು. ಯುವ ಗಾಯಕಿಯ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮ ಚಾಲನೆ ಪಡೆಯಿತು. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಸಂಸ್ಥಾನ ಮಠ ಬಬಲಾದಿಯ ಪರಮ ಪೂಜ್ಯ ಶ್ರೀ ಸಿದ್ದರಾಮಯ್ಯ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಾಗಲಕೋಟೆ ಜಿಲ್ಲಾ ಚನ್ನದಾಸರ ಕ್ಷೇಮಾಭಿವೃದ್ಧಿ ಸಂಘದ ಬಾಗಲಕೋಟೆಯ ಎಸ್.ಕೆ. ದಾಸರವರ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರು ಅಖಿಲ ಕರ್ನಾಟಕ ಚನ್ನದಾಸರ ಮಹಾಸಭಾ ಬೆಂಗಳೂರವರ ಗಂಗಾಧರಪ್ಪ, ಅಧ್ಯಕ್ಷರು ಚನ್ನದಾಸರ ಸಮಾಜ ಸೇವಾ ಸಂಘ ಶಾಸಪ್ಪ ದಾಸರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬಾಗಲಕೋಟೆಯ ಲೋಕಸಭಾ ಸದಸ್ಯರಾದ PC Gaddigoudar, BDCC ಬ್ಯಾಂಕಿನ ನಿರ್ದೇಶಕರಾದ ರಾಮಣ್ಣ ತಳೆವಾಡ್, ಉಪನ್ಯಾಸಕರಾದ MG Dasar, ಜಮಖಂಡಿಯ ಪೊಲೀಸ್ ಉಪ ಅಧೀಕ್ಷಕರಾದ ಶಾಂತವೀರ್, ಅಧೀಕ್ಷಕ ಅಭಿಯಂತರರಾದ ಜೆ ಹನುಮಂತಪ್ಪ, ಶಿಕ್ಷಕರಾದ ಅಪ್ಪ ಸಾಹೇಬ್ ಬರಗಿ, ಮುಧೋಳ್ ತಾಲೂಕಿನ ಚನ್ನದಾಸರ ಸಮುದಾಯದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಲ ದಾಸರ್, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಬಸವರಾಜ್ ವಿ ದಾಸರ್ ಮತ್ತು ಪದಾಧಿಕಾರಿಗಳು ಮೊದಲಿಗೆ ಗೋಪಾಲ ಬುಟ್ಟಿಗೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಉದ್ಘಾಟನೆಯ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಮಣ್ಣ ತಳೆಬಾಡ್, PC ಗದ್ದಿಗೌಡರು, ಮುರುಗೇಶ್ ಆರ್ ನಿರಾಣಿ, ಸಿದ್ದು ಸೌದಿ ಮಾತನಾಡಿ, ಸಮಾಜದ ಅಭಿವೃದ್ಧಿ ಯಾವಾಗಲೂ ಒಡೆದಾಳುವ ನೀತಿ ಬಿಟ್ಟು ಒಗ್ಗಟ್ಟಿದ್ದರೆ ಸಮಾಜ ಬೆಳೆಯುತ್ತದೆ ಎಂದರು. ಚನ್ನದಾಸರ ಸಮಾವೇಶ ಕುರಿತು ವಿಶೇಷ ಉಪನ್ಯಾಸವನ್ನು MG ದಾಸರವರು ನೀಡಿದರು.
ಅದಕ್ಕೆ ನಾ ದಾಸರ ಮನ್ಯಾಗ ಬೆಳೆದ ಎಷ್ಟು ಸ್ವಲ್ಪ ಐದನೇತೆ ಸಾಲಿಗೆ ಹೋಗೋ ಮಟ್ಟ ನಾ ಅದ ಮನ್ಯಾಗ ಬೆಳೆದನು. ಮುಂದೆ ನಾ ದೊಡ್ಡವ ಆದ್ಮೇಲೆ ಬೇರೆ ಆದ್ಮೇಲೆ ಆ ದಾಸರ ಮನೆತನದ ನಮ್ಮ ಕಮ್ತ ಮಾಡ್ತಿದ್ರು. ಅವ್ರದ್ದು ಜಮೀನಿತ್ತು. ಜಮೀನು ಅವರು ಲಾಸ್ ಆಗಿ ಎಲ್ಲ ಮಾರಿ ಅದು ಭಾಳ ಕಠಿಣ ಪರಿಸ್ಥಿತಿ ಬಂದಾಗ ಆ ಮನೆತನಕ್ಕೆ 2 ಎಕರೆ ಜಮೀನು ಕೊಟ್ಟು ನೀವು ಸಾಯೋವರೆಗೂ ಉಪಜೀವನ ಆಗ್ರಪ್ಪ ಅಂತ ತಿಳ್ಕಸಿಂದ ಕೊಟ್ಟನೆ. ಅದ ಆ ಮನೆತನದ ಕುಡಿಯೇ ಈಗೇನು ನಿಮ್ಮ ನಿರೂಪಣೆ ಮಾಡಕ್ತಾರ ಮಾಸ್ತರ್ ಬರ್ಗೆವ್ರು. ಅದಕ್ಕೆ ಈ ಸಮಾಜದ ಬದಲ ಇದಕ್ಕಿಂತಲೂ ಹೆಚ್ಚಿಗೆ ಏನು ಹೇಳೋದು ಅವಶ್ಯ ಇಲ್ಲ ಅಂತ ನಾ ತಿಳ್ಕೊತೀನಿ.
ಇವತ್ತಿನ ಈ ಸಮಾಜದ ಒಂದು ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಸಮಾಜದ ಇವತ್ತು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಒಂದು ಪರಿಸ್ಥಿತಿಯನ್ನು ಚಿಂತನೆ ಮಾಡಬೇಕು. ಹಾಗೂ ಸಮಾಜದಲ್ಲಿ ಇವತ್ತು ಏನು ನಮ್ಮ ಮಕ್ಕಳು ಹೆಚ್ಚು ಓದಿ ಹೆಚ್ಚು ಅಂಕಗಳನ್ನು ಪಡೆದಾರೆ ಅವರನ್ನು ಗೌರವಿಸಬೇಕು. ಹಾಗೇನೆ ಸಮಾಜದಲ್ಲಿರ್ತಕ್ಕಂಥವರು ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಾಧನೆ ಸಾಧಿಸಿದವರಿಗೆ ಗೌರವ ಸಲ್ಲಿಸಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ.
ಅಧ್ಯಕ್ಷರಾಗಿದ್ದಾರೆ. ನಾವು ಅವರು 2004ರಲ್ಲಿ ಒಟ್ಟಿಗೆ MLA ಆಗಿದ್ದೀವಿ. ಅವರು ಬಹಳ ಕಳಕಳಿ ಇರುವಂತವ್ರು ಈ ಸಮಾಜದ ಬಗ್ಗೆ. ಈಗಾಗಲೇ ಎಲ್ಲ ಬೇರೆ ಬೇರೆ ಜಾತಿಗಳು, ಉಪಜಾತಿಗಳನ್ನ ಬೇರೆ ಬೇರೆ ಜಾತಿ ಕಾಲಂದಲ್ಲಿ ಸೇರದಿರುವಂತವ್ರು ಸೇರಿಸುವಂತದ್ದು, ಮಾರ್ಪಾಡು ಮಾಡುವಂತದ್ದು ಬಹಳ ಸೀರಿಯಸ್ ಆಗಿ ನಡೀತಾ ಇದೆ. ಈಗ ನಾವು ಸಹಿತ ಬಹಳ ಸೀರಿಯಸ್ ಆಗಿ ಎಲ್ಲಾ ಸಮಾಜಗಳನ್ನ ಅವರವರ ಹಿನ್ನೆಲೆ ಅನುಗುಣವಾಗಿ ಅವ್ನು ಸೇರಿಸ್ಬೇಕನ್ನುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ತಾವೇನೊಂದು ಮನವಿಯನ್ನು ಕೊಟ್ಟಿದ್ದಾರೆ, ಅದನ್ನ ನೋಡಿದ್ದೇನೆ. ಆ ಮನವಿಯ ಪ್ರಕಾರ ನಿಶ್ಚಿತವಾಗಿ ಸಹಿತ ನಾನು ಶಕ್ತಿ ಮೀರಿ ನಿಮ್ಮ
ಸಾಕಷ್ಟು ಬಾಜು ಸಮಾಜ, ನಿಮ್ಮ ಲೆವೆಲ್ ಇರ್ತಕ್ಕಂಥ ಸಮಾಜ ಎಷ್ಟು ಮುಂದುವರೆದವು ನೋಡ್ಕೋಬೇಕು. ನೋಡ್ಕೊಂಡು ಸಂಘಟನಾತ್ಮಕವಾಗಿ ಚುನಾವಣೆ ಬಂದಾಗ ನೀವು ಪಕ್ಷ ಮಾಡ್ರಿ, ಅದರ ಸಾಮಾಜಿಕ ಸೌಲಭ್ಯ ತಗೊಳ್ಳೋ ಮುಂದ ಕಾಲೋನಿ ಡೆವಲಪ್ಮೆಂಟ್ ಸಲುವಾಗಿ ನೀವು ಒಡೆದ ಹೋಗ್ಬೇಡ. ಒಡೆದ ಹೋದ್ರಂದ್ರ ನಿಮ್ಗೆ ಏನು ಸಿಗಂಗಿಲ್ಲ, ನೀವು ಮತ್ತೆ ಅಲ್ಲೇ ಉಳಿಬೇಕಾಯ್ತು. ಮತ್ತು ಬಹಳ ಕಷ್ಟ ಜೀವಿಗಳು ನೀವು, ಹಗಲು ರಾತ್ರಿ ದುಡಿದು ಬದುಕುವಂತ ಸಮಾಜ ಅಂದ್ರ ದಾಸರ ಸಮಾಜ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಪದುಮನಾಭನ ಪಾದವನ್ನ ಭಜಿಸಿ ಅಂತರಾತ್ಮದಲ್ಲಿ ನೆಲೆಸಿ ಅವನ ಪಾದ ಸಾಕ್ಷಿಯಾಗಿ ನಮ್ಮ ಮನಸ್ಸಾಕ್ಷಿಯಾಗಿ ಭಗವಂತ ನೀ ಅಲ್ಲದಿ ಅನ್ನೋದು ನನಗೆ ಗೊತ್ತದ, ಆದ್ರೆ ನಿನ್ನ ನಾಮಸ್ಮರಣೆ ಮಾಡ್ಕೊಂತ ಇಲ್ಲಿ ಕುಂತೀವಲ್ಲ ಅಂತ ಕೇಳಿದಾಗ ನಾ ಅಲ್ಲಿ ಇಲ್ಲೋ ನಿನ್ನ ಎದಿ ಗದ್ದಿಗೆ ಮ್ಯಾಲದೀನಿ ಅಂತ ತಿಳ್ಕೊಂಡೆ.
ನಂತರ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ನಿವೃತ್ತ ಯೋಧರಿಗೆ ಗೌರವ ಸಲ್ಲಿಸಲಾಯಿತು.
ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರಾದ RB Timmapur ಅವರು ಗೋಪಾಳ ಬುಟ್ಟಿಗೆ ಪೂಜೆ ಸಲ್ಲಿಸಿ ಚನ್ನದಾಸರ ಸಮುದಾಯವನ್ನು ಹಾರೈಸಿದರು. ಕೊನೆಯಲ್ಲಿ ಬಬಲಾದಿಯ ಶ್ರೀಗಳು ಆಶೀರ್ವಚನ ನೀಡಿ, ಸಮಾಜ ಸಣ್ಣದಿರಲಿ ದೊಡ್ಡದೇ ಇರಲಿ, ಮುಂಬರುವ ಪೀಳಿಗೆಗೆ ಸಂಸ್ಕಾರ ನೀಡುವುದು ಅವಶ್ಯವಿದೆ, ಮುಂಬರುವ ದಿನಗಳು ಯೋಗ್ಯವಾದವಲ್ಲ ಎಂದು ಎಚ್ಚರಿಕೆ ನೀಡಿದರು.
ಚಲೋ ಇದ್ದ ಮನುಷ್ಯ ಅಜ್ಞಾನಿ ಯಾಕಾನ? ಅದಕ್ಕ ಅಧಿಕಾರದಿಂದ ಹಣದ ಬಲದಿಂದ ಶ್ರೀಮಂತ ಆಗುದಿಲ್ಲ. ನಾಲ್ಕು ಮಂದಿ ಬಾಯ ಯಾರು ಅನ್ನ ಹಾಕ್ತೀರಿ, ಯಾರು ತ್ರಾಸ ಇದ್ದಾಗ ಅವ್ರನ್ನ ಕೈ ಹಿಡ್ತೀರಿ, ಅವರೇ ಸಾಕ್ಷಾತ್ ದೇವ್ರ ಹಾಕಿರಿ. ನೀವು ನೆನಪಿಟ್ಕೊಳ್ಳಿ. ಮತ್ತೆ ಕಷ್ಟದಲ್ಲಿ ಇದ್ದವ್ರಿಗೆ ಒಂದು ತುತ್ತು ಅನ್ನವನ್ನ ಕೊಟ್ರ ಅದಕ್ಕೆ ದೊಡ್ಡ ಪುಣ್ಯದ ಕೆಲಸ ಯಾವಿಲ್ಲ.